ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ಸ್ವಾಗತ. ನೀವು ನೋಡ್ತಾ ಇರೋದು Krishi Kalyana ರೈತರ ಏಳಿಗೆಯನ್ನು ಮುಗುರಿ ವಾಹಿನಿ. ವೀಕ್ಷಕರೇ, ಮನಸ್ಸಿದ್ದಲ್ಲಿ ಮಾರ್ಗ ಎನ್ನುವಂತಹ ಒಂದು ಹೇಳಿಕೆ ನೀವು ಕೇಳೇ ಇರ್ತೀರಾ. ಸೊ ಹಾಗೇನೆ ಕೃಷಿಯನ್ನು ಮಾಡಲಿಕ್ಕೆ ಛಲ ಇದ್ದವರು ಯಾವುದೇ ಒಂದು ಸಂದರ್ಭದಲ್ಲಿ ಎಷ್ಟೇ ಕಷ್ಟ ಬಂದರೂ ಕೂಡ ಉತ್ತಮವಾದಂಥ ಕೃಷಿಯನ್ನು ಮಾಡೇ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ತುಂಬಾ ನೀರು ಕಡಿಮೆ ಇರುತ್ತೆ, ಮಳೆ ಕೂಡ ತುಂಬಾ ಕಡಿಮೆ ಆಗುತ್ತೆ. ಅಂಥ ಒಂದು ಪ್ರದೇಶದಲ್ಲೂ ಕೂಡ ನಾವು ಚೆನ್ನಾಗಿ ಒಂದು ಕೃಷಿನ ಮಾಡಬಹುದು. ಸೊ ಹೀಗೆ ನಾವು ಕೃಷಿಯನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರ ಏನೆಲ್ಲ ಸವಲತ್ತುಗಳು ನಮಗೆ ಕೊಡ್ತಾ ಇದೆ, ಅದು ತುಂಬಾ ಜನರಿಗೆ ಅದರ ಒಂದು ಏನು ಪರಿಚಯ ಇರೋದಿಲ್ಲ. ಸೊ ಅಂತಹದೇ ಒಂದು ಸರ್ಕಾರದಿಂದ ಒಳ್ಳೆ ಕೃಷಿಯನ್ನು ಮಾಡಲಿಕ್ಕೆ ಒಂದು ಒಳ್ಳೆ ಸವಲತ್ತು ನಮ್ಮ ಸರ್ಕಾರ ಕೊಟ್ಟಿದೆ. ಅಂತ ಒಂದು ಸವಲತ್ತಿನ ಬಗ್ಗೆ ಮಾಹಿತಿ ನಿಮಗೆ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಕೊಡ್ತಾ ಇದ್ದೇವೆ. ಅದು ಏನಪ್ಪಾ ಅಂತ ಹೇಳಿದ್ರೆ ಕೃಷಿ ಹೊಂಡ. ವೀಕ್ಷಕರೇ, ಕೃಷಿ ಹೊಂಡವನ್ನು ನಿರ್ಮಾಣ ಮಾಡಿಕೊಂಡು ನಮ್ಮ ಒಂದು ಕೃಷಿ ಭೂಮಿಯಲ್ಲಿ ಕೃಷಿ ಹೊಂಡವನ್ನು ನಿರ್ಮಾಣ ಮಾಡಿಕೊಂಡು ಅದರಲ್ಲಿ ಮಳೆ ನೀರನ್ನು ಸಂಗ್ರಹಿಸಿಟ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ನಮಗೆ ಏನಾದರೂ ನೀರಿನ ಒಂದು ಕೊರತೆ ಉಂಟಾದವಾಗ ನಾವು ಆ ನೀರನ್ನು ಉಪಯೋಗಿಸ್ಕೊಂಡು ಒಳ್ಳೆ ರೀತಿ ಕೃಷಿಯನ್ನು ಮಾಡಬಹುದು. ಸೊ ಈ ರೀತಿಯಾದಂಥ ಕೃಷಿ ಹೊಂಡವನ್ನು ನಿರ್ಮಾಣ ಮಾಡಲಿಕ್ಕೂ ಕೂಡ ನಮ್ಮ ಸರ್ಕಾರ ಐವತ್ತು ಪರ್ಸೆಂಟ್ ಸಬ್ಸಿಡಿಯನ್ನು ನೀಡ್ತಾ ಇದೆ. ಹಾಗೆ ಕೂಡ ಆ ಕೃಷಿ ಹೊಂಡದಿಂದ ನೀರನ್ನು ಎತ್ತಿ ನಮ್ಮ ತೋಟಕ್ಕೆ ಕೊಡ್ಲಿಕ್ಕೆ ಡೀಸೆಲ್ ಅಥವಾ ಪೆಟ್ರೋಲ್ ಅಥವಾ ಸೋಲಾರ್ ಪಂಪ್ಗಳನ್ನು ನಮ್ಮ ಸರ್ಕಾರ ಕೊಡ್ತಾ ಇದೆ. ಸೊ ಅದಕ್ಕೆ ಒಂದು ಸೆಕ್ಯೂರಿಟಿ ಆಗಿ ನಾವು ಅದು ಸ್ವಲ್ಪ ಡೇಂಜರಸ್ ಇರುತ್ತೆ ಅಂತ ಹೇಳಿ ಅದಕ್ಕೆ ಸೆಕ್ಯೂರಿಟಿಯನ್ನ ಮಾಡ್ಲಿಕ್ಕೆ ಅದಕ್ಕೆ ಸುತ್ತಲೂ ಒಂದು ತಂತಿಯ ಬೇಲಿಯನ್ನು ಕೂಡ ಮಾಡ್ಲಿಕ್ಕೆ ನಮ್ಮ ಸರ್ಕಾರದಿಂದ ಒಳ್ಳೆ ಒಂದು ನಮಗೆ ಏನು ಸಬ್ಸಿಡಿ ನೀಡ್ತಾ ಇದೆ, ನಮ್ಮ ಸರ್ಕಾರ ಸಹಾಯ ಮಾಡ್ತಾ ಇದೆ. ಅಂತ ಒಂದು ಸರ್ಕಾರ ನೀಡುವಂತ ಯೋಜನೆಗಳನ್ನ ನಾವು ಖಂಡಿತವಾಗಿಯೂ ನಾವು ಅದನ್ನು ಯೂಸ್ ಮಾಡಿಕೊಂಡು ನಮ್ಮ ಕೃಷಿಯನ್ನು ನಾವು ಮಾಡಲೇಬೇಕು. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಈ ಒಂದು ಕೃಷಿಯನ್ನು ಹೊಂಡ ಕೃಷಿ ಹೊಂಡವನ್ನು ಮಾಡಿಕೊಳ್ಳಲಿಕ್ಕೆ ಯಾವೆಲ್ಲ ದಾಖಲೆಗಳು ನಮಗೆ ಬೇಕು, ಎಲ್ಲಿ ಅದನ್ನು ನಾವು ಸಬ್ ಸಬ್ಮಿಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ಸಂಚಿಕೆಯಲ್ಲಿ ಮಾಹಿತಿಯನ್ನು ನೀಡ್ತಾ ಇದ್ದೇವೆ ವೀಕ್ಷಕರೇ. ನೋಡಿ, ಕೃಷಿ ಹೊಂಡ ಏನದು ಕೃಷಿ ಹೊಂಡ ಯೋಜನೆ ಅಂತ ಹೇಳಿದ್ರೆ, ಮಳೆಯ ನೀರು ಪೋಲಾಗುವುದನ್ನು ತಡೆದು ಅವಶ್ಯ ಬಿದ್ದಾಗ ಬಿತ್ತನೆ ಮಾಡಿದ ಬೆಳೆಗಳಿಗೆ ಹರಿಸಲು ಸಂಗ್ರಹಿಸಿಡುವುದಕ್ಕೆ ಕೃಷಿ ಭಾಗ್ಯ ಯೋಜನೆಯನ್ನು ಜಾರಿ ತರ ಜಾರಿಗೆ ತರಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ರಾಜ್ಯದ ಇಪ್ಪತ್ನಾಲ್ಕು ಜಿಲ್ಲೆಗಳ ನೂರ ಆರು ತಾಲೂಕುಗಳಲ್ಲಿ ಪ್ಯಾಕೇಜ್ ಮಾದರಿಯಲ್ಲಿ ಕೃಷಿ ಭಾಗ್ಯ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ. ಈ ಯೋಜನೆ ಅಡಿಯಲ್ಲಿ ರೈತರು ಕೃಷಿ ಹೊಂಡ ನಿರ್ಮಾಣ ನಿರ್ಮಾಣಕ್ಕೆ ಸಬ್ಸಿಡಿಯನ್ನು ಪಡೆಯಬಹುದು. ವೀಕ್ಷಕರೇ, ಯಾವ ಯಾವ ಅಳತೆಯ ಕೃಷಿ ಹೊಂಡ ನಿರ್ಮಾಣಕ್ಕೆ ಸಬ್ಸಿಡಿ ನೀಡಲಾಗುವುದು ಅಂತ ಹೇಳೋದಾದ್ರೆ, ರೈತರ ಜಮೀನುಗಳಲ್ಲಿ ಮಳೆ ನೀರು ಪೋಲಾಗುವುದನ್ನು ತಡೆಯುವುದಕ್ಕಾಗಿ ವಿವಿಧ ಅಳತೆಗೆ ಸಬ್ಸಿಡಿ ನೀಡಲಾಗುವುದು. ಎಲ್ಲ ರೀತಿಯ ಮಣ್ಣುಗಳಲ್ಲಿ ಮಳೆ ನೀರು ಸಂಗ್ರಹಣೆಗಾಗಿ ವಿವಿಧ ಅಳತೆಯ ಹತ್ತು ಬೈ ಹತ್ತು ಬೈ ಮೂರು ಮೀಟರ್ ಅಥವಾ ಹನ್ನೆರಡು ಬೈ ಹನ್ನೆರಡು ಬೈ ಮೂರು ಮೀಟರ್ ಅಥವಾ ಹದಿನೈದು ಬೈ ಹದಿನೈದು ಬೈ ಮೂರು ಮೀಟರ್ ಅಥವಾ ಇಪ್ಪತ್ತೊಂದು ಬೈ ಇಪ್ಪತ್ತೊಂದು ಬೈ ಮೂರು ಮೀಟರ್. ಅಂದರೆ ಎಲ್ಲ ಮೀಟರ್ಗಳಲ್ಲಿ ಇಪ್ಪತ್ತೊಂದು ಇಪ್ಪತ್ತೊಂದು ಅಂದರೆ ಉದ್ದ ಇಪ್ಪತ್ತೊಂದು, ಅಗಲ ಇಪ್ಪತ್ತೊಂದು, ಮೂರು ಮೀಟರ್ ಆಳ ಅಳತೆಯ ಕೃಷಿ ಹೊಂಡ ನಿರ್ಮಾಣಕ್ಕೆ ಸಬ್ಸಿಡಿಯನ್ನು ನೀಡಲಾಗುವುದು ವೀಕ್ಷಕರೇ.
ಆ, ಕೃಷಿ ಹೊಂಡ ಸೇರಿದಂತೆ ಮತ್ಯಾವುದಕ್ಕೆ ಸಬ್ಸಿಡಿ ನೀಡಲಾಗುವುದು? ಇದು ಇಂಪಾರ್ಟೆಂಟ್ ಪಾಯಿಂಟ್ ಕೇಳಿ. ಕೃಷಿ ಹೊಂಡದಲ್ಲಿ ಆಕಸ್ಮಿಕ ಅವ ಅವಘಡಗಳು, ಪ್ರಾಣಹಾನಿ ಸಂಭವಿಸದಂತೆ ತಡೆಯಲು ಕಡ್ಡಾಯವಾಗಿ ತಂತಿ ಬೇಲಿ ನಿರ್ಮಾಣ ಮಾಡಲಾಗುವುದು. ಈ ತಂತಿ ಬೇಲಿ ನಿರ್ಮಾಣಕ್ಕೂ ಕೂಡ ಸಬ್ಸಿಡಿ ನೀಡಲಾಗುವುದು. ಅದೇ ರೀತಿ ಕೃಷಿ ಹೊಂಡದಲ್ಲಿ ಸಂಗ್ರಹಣೆಯಾದ ನೀರನ್ನು ಬೆಳೆಗಳಿಗೆ ಬಳಸಿಕೊಳ್ಳಲು ಡೀಸೆಲ್, ಪೆಟ್ರೋಲ್ ಅಥವಾ ಸೋಲಾರ್ ಪಂಪ್ಸೆಟ್ ಖರೀದಿಗೂ ಕೃಷಿ ಭಾಗ್ಯ ಯೋಜನೆಯಡಿ ಸಬ್ಸಿಡಿ ನೀಡಲಾಗುವುದು. ಕೃಷಿ ಹೊಂಡಗಳಲ್ಲಿ ಸಂಗ್ರಹವಾದ ಮಳೆ ನೀರನ್ನು ಬೆಳೆಗಳಿಗೆ ಸಂದಿಗ್ಧ ಹಂತಗಳಲ್ಲಿ ಆ, ರಕ್ಷಣಾತ್ಮಕ ನೀರಾವರಿಗಾಗಿ ಬಳಸಿಕೊಳ್ಳಲು ಸೂಕ್ಷ್ಮ ನೀರಾವರಿ ಘಟಕ ಅನುಷ್ಠಾನಗೊಳಿಸಲು ಸಬ್ಸಿಡಿ ನೀಡಲಾಗುವುದು. ನೋಡಿ, ರೈತರ ಜಮೀನಿನಲ್ಲಿ ಬಿದ್ದ ಮಳೆ ನೀರನ್ನು ಪೋಲಾಗದಂತೆ ಅದೇ ಜಮೀನಿನಲ್ಲಿ ಇಂಗಿಸಲು ಹಾಗೂ ಕೃಷಿ ಹೊಂಡದಲ್ಲಿ ಸಂಗ್ರಹಿಸಲು ಕ್ಷೇತ್ರ ಬದು ನಿರ್ಮಾಣ ಮಾಡಲು ಸಹ ರೈತರಿಗೆ ಸಬ್ಸಿಡಿ ನೀಡಲಾಗುವುದು. ನೋಡಿ, ಹಾಗಾದ್ರೆ ಆ ನೀರನ್ನು ನಾವು ಎತ್ತಿಕೊಂಡು ನಮ್ಮ ತೋಟಕ್ಕೆ ಸಾಗಿಸಲಿಕ್ಕೂ ಕೂಡ ಅದಕ್ಕೆ ಡೀಸೆಲ್, ಪೆಟ್ರೋಲ್ ಅಥವಾ ಸೋಲಾರ್ ಪಂಪ್ಗಳನ್ನು ಕೂಡ ಆ, ನಾವು ಖರೀದಿ ಮಾಡಲಿಕ್ಕೆ ಸರ್ಕಾರದಿಂದ ನಮಗೆ ಸಬ್ಸಿಡಿ ಸಿಗ್ತಾ ಇದೆ. ಹಾಗೆ ಕೂಡ ಅದಕ್ಕೆ ಸುತ್ತಲೂ ಸೆಕ್ಯೂರಿಟಿ ಆಗಿ ಇರ್ಲಿಕ್ಕೆ, ಅದು ಸ್ವಲ್ಪ ಆಳ ಇರುತ್ತೆ ಅಂತ ಹೇಳಿ ಅದ್ರ ಸುತ್ತಲೂ ತಂತಿ ಬೇಲಿಯನ್ನ ಮಾಡ್ಲಿಕ್ಕೆ ಕೂಡ ಸರ್ಕಾರ ನಮಗೆ ಆ, ಏನು ಸಬ್ಸಿಡಿ ನೀಡ್ತಾ ಇದೆ. ಹಾಗೆ ಕೂಡ ಆ, ನಮ್ಮ ತೋಟದಿಂದ ನೀರು ಆ, ಹಾ- ಆ, ಹಾದುಕೊಂಡು ಆ ತೋ- ಕೃಷಿ ತೋಟಕ್ಕೆ, ಕೃಷಿ ಹೊಂಡಕ್ಕೆ ಹೋಗ್ಲಿಕ್ಕೂ ಕೂಡ ಬದುಗಳನ್ನು ನಾವು ನಿರ್ಮಾಣ ಮಾಡ್ಲಿಕ್ಕೂ ಕೂಡ ಸರ್ಕಾರ ನಮಗೆ ಸಬ್ಸಿಡಿ ನೀಡ್ತಾ ಇದೆ. ಸೊ ತುಂಬಾ ಒಂದು ಉತ್ತಮವಾದಂತಹ ಒಂದು ಆ, ಯೋಜನೆ ಇದು. ನೋಡಿ ವೀಕ್ಷಕರೇ, ಹಾಗಾದ್ರೆ ಈ ಅರ್ಜಿನ ನಾವು ಎಲ್ಲಿ ಸಲ್ಲಿಸಬೇಕು ಅಂತ ಹೇಳಿದ್ರೆ, ಪ್ರತಿಯೊಂದು ಹೋಬಳಿಯಲ್ಲಿ ಒಂದು ರೈತ ಸಂಪರ್ಕ ಕೇಂದ್ರ ಅಂತ ಇದ್ದೇ ಇರುತ್ತೆ. ನೀವು ಅಂತ ರೈತ ಸಂ ರೈತ ಸಂಪರ್ಕ ಕೇಂದ್ರಗಳಿಗೆ ಹೋಗಿ ಅಲ್ಲಿ ಅರ್ಜಿಯನ್ನು ನೀವು ಆ, ನೀಡಬೇಕಾಗುತ್ತೆ. ಸ್ವೀಕೃತವಾದ ಅರ್ಹ ಅರ್ಜಿಗಳ ಜ್ಯೇಷ್ಠತೆ ಅನ್ವಯ ಹಾಗೂ ಹೋಬಳಿಗೆ ನಿಗದಿಪಡಿಸಿದ ಗುರಿಗಳ ಅನ್ವಯ ಕಾರ್ಯಕ್ರಮ ಅನುಷ್ಠಾನ ಮಾಡಲಾಗುವುದು ವೀಕ್ಷಕರೇ. ಹಾಗಾದ್ರೆ ಅರ್ಜಿ ಸಲ್ಲಿಸಲಿಕ್ಕೆ ಯಾವೆಲ್ಲ ದಾಖಲೆಗಳು ಬೇಕು ಅಂತ ಹೇಳಿದ್ರೆ, ಆ, ಕೃಷಿ ಭಾಗ್ಯ ಯೋಜನೆಯ ಅಡಿ ಕೃಷಿ ಹೊಂಡ ಕ್ಷೇತ್ರ ಬದು ನಿರ್ಮಾಣ, ಕೃಷಿ ಹೊಂಡದಿಂದ ಎತ್ತಲು ಪಂಪ್ ಸೆಟ್, ಕೃಷಿ ಹೊಂಡ ಸುತ್ತಲೂ ತಂತಿ ಬೇಲಿ ಮಾಡಲು ಅಗತ್ಯ ದಾಖಲೆ ಸಲ್ಲಿಸಬೇಕಾಗುತ್ತದೆ. ರೈತ ಸಂಪರ್ಕ ಕೇಂದ್ರಗಳಲ್ಲಿ ಅರ್ಜಿ ಪಡೆದು ಸರಿಯಾಗಿ ಭರ್ತಿ ಮಾಡಬೇಕು ನಮ್ಮ ಮಾಡ್ಕೊಳ್ಬೇಕು ನೀವು. ಮತ್ತೆ ರೈತರ ಭಾವಚಿತ್ರವನ್ನು ಸಲ್ಲಿಸಬೇಕು, ಎಫ್ ಐ ಡಿ ಸಲ್ಲಿಸಬೇಕು ನೀವು. ಒಂದು ವೇಳೆ ರೈತರ ಬಳಿ ಎಫ್ ಐ ಡಿ ಇಲ್ಲದಿದ್ದರೆ ಆಧಾರ್ ಪ್ರತಿಯನ್ನು ಸಲ್ಲಿಸಬೇಕಾಗುತ್ತದೆ. ರೈತರು ಪಹಣಿ ಪತ್ರ ಸಲ್ಲಿಸಬೇಕು, ಅಂದ್ರೆ ಆರ್ ಟಿ ಸಿಯನ್ನು ಸಲ್ಲಿಸಬೇಕಾಗುತ್ತದೆ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕೂಡ ಸಲ್ಲಿಸಬೇಕು. ಹಾಗೆ ಕೂಡ ರೈತರ ಚಾಲ್ತಿಯಲ್ಲಿರುವಂತಹ ಒಂದು ಬ್ಯಾಂಕ್ ಪಾಸ್ಬುಕ್ ಅನ್ನ ಪಾಸ್ಬುಕ್ಕಿನ ಒಂದು ಜೆರಾಕ್ಸ್ ಅನ್ನು ಕೂಡ ನೀವು ಕೊಡಬೇಕಾಗುತ್ತದೆ. ರೈತರಿಗೆ ಎಷ್ಟು ಸಬ್ಸಿಡಿ ನೀಡಲಾಗುವುದು ಅಂತ ಹೇಳಿದ್ರೆ, ಕೃಷಿ ಹೊಂಡದ ಅಳತೆಗೆ ಅನುಸಾರವಾಗಿ ಸಬ್ಸಿಡಿ ನೀಡಲಾಗುತ್ತದೆ. ಇದರೊಂದಿಗೆ ಬದು ನಿರ್ಮಾಣ, ಬೇಲಿ ತಂತಿ ನಿರ್ಮಾಣ, ಹನಿ ನೀರಾವರಿ ಮತ್ತು ತುಂತುರು ನೀರಾವರಿಗೂ ಸಬ್ಸಿಡಿ ನೀಡಲಾಗುವುದು.
ನೋಡಿ, ನೀವು ಹನಿ ನೀರಾವರಿ, ತುಂತುರು ನೀರಾವರಿಯನ್ನು ನಿಮ್ಮ ತೋಟಗಳಿಗೆ ನೀವು ಪೂರೈಕೆ ಮಾಡ್ತೀರಾ ಅಂತ ಹೇಳಿದ್ರು ಕೂಡ ಅದರಲ್ಲಿ ನಿಮಗೆ ಸಬ್ಸಿಡಿ ಸಿಗುತ್ತೆ. ಆದರೆ ಎಷ್ಟು ಸಬ್ಸಿಡಿ ನೀಡಲಾಗುವುದು ಅಂದರೆ, ನೀವು ಖರೀದಿಸಿರುವ ಉಪಕರಣಗಳ ಮೇಲೆ ಶೇಕಡ ಐವತ್ತರಷ್ಟು ಸಬ್ಸಿಡಿಯನ್ನು ನಮ್ಮ ಸರ್ಕಾರ ನೀಡ್ತಾ ಇದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಹೆಚ್ಚಿನ ಸಬ್ಸಿಡಿ ನೀಡಲಾಗುವುದು. ಮೊದಲು ಸಲ್ಲಿಸಿದವರಿಗೆ ಆದ್ಯತೆಗನುಸಾರವಾಗಿ ಸೌಲಭ್ಯ ನೀಡಲಾಗುವುದು. ಯಾರು ಫಸ್ಟ್ ಅಪ್ಲಿಕೇಶನ್ ಕೊಡ್ತಾರೆ ಅವರಿಗೆ ಮೊದಲು ಸಿಗುತ್ತೆ ಈ ಒಂದು ಸೌಲಭ್ಯ. ಅಂದರೆ ಮೊದಲು ಸೌಲಭ್ಯ ಪಡೆಯದೇ ಇರುವ ರೈತರಿಗೆ ಮೊದಲು ಆದ್ಯತೆ ನೀಡಲಾಗುತ್ತದೆ. ನೋಡಿ, ಮೊದಲು ಯಾರು ಇನ್ನು ಅಪ್ಲೈ ಮಾಡಿಲ್ಲ, ಯಾರಿಗೆ ಅದು ಕೃಷಿ ಹೊಂಡದ ಒಂದು ಇದು ಸಿಕ್ಕಿ ಭಾಗ್ಯ ಸಿಕ್ಕಿಲ್ಲ, ಅವರಿಗೆ ಫಸ್ಟ್ ಕೊಡ್ತಾರೆ. ನೆಕ್ಸ್ಟ್ ಮತ್ತೆ ನಿಮ್ ನೀವು ಆಲ್ರೆಡಿ ಏನು ಕೊಟ್ಟಿದ್ರೆ ಮತ್ತೆ ನಿಮಗೆ ಕೊಡ್ತಾರೆ. ಫಸ್ಟು ಒಂದು ಆದ್ಯತೆ ಯಾರು ಇನ್ನೂವರೆಗೆ ಅದಕ್ಕೆ ಅಪ್ಲೈ ಮಾಡಿಲ್ಲ, ಯಾರ ಹತ್ರ ಕೃಷಿ ಹೊಂಡ ಇಲ್ಲ ಅವರಿಗೆ ಫಸ್ಟ್ ಕೊಡ್ತಾರೆ. ಹಾಗಾದ್ರೆ ವೀಕ್ಷಕರೇ, ನಿಮ್ಮ ಬಳಿ ಕೃಷಿ ಹೊಂಡ ಇಲ್ಲ ಅಂತ ಹೇಳಿದ್ರೆ ಈ ಒಂದು ಉತ್ತಮವಾದಂತಹ ಒಂದು ಆಪರ್ಚುನಿಟಿಯನ್ನು ನೀವು ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಹಿಂದೆ ಹೋಗಿ ನಿಮ್ಮ ಕೃಷಿ ಒಂದು ಸಂಪರ್ಕ ಕೇಂದ್ರಕ್ಕೆ, ರೈತ ಸಂಪರ್ಕ ಕೇಂದ್ರಕ್ಕೆ ಹಿಂದೆ ಹೋಗಿ ಹಾಗೆ ಈ ಒಂದು ಅಪ್ಲಿಕೇಶನ್ ಅನ್ನ ಅರ್ಜಿಯನ್ನು ಸಲ್ಲಿಸಿ ಬನ್ನಿ ವೀಕ್ಷಕರೇ. ಹಾಗಾದ್ರೆ ವೀಕ್ಷಕರೇ, ಇಂದಿನ ಸಂಚಿಕೆ ನಿಮಗೆ ಹೇಗೆ ಅನ್ಸುತ್ತೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.